ಪಾಪ ನಮ್ಮ ಅಣ್ಣ ಬೆಳಗ್ಗೆ ಬಂದಾಗ ಹೂವ ತರ ಅರಳುಕೊಂಡಿದ್ದ, ಈಗ ಬಾಡೋಗ್ಬಿಟ್ಟಿದ್ದಾನೆ. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲೋಗ್ತಾ ಇದ್ದೀವಿ ಅಂತಂದ್ರೆ ಬಂದ್ವಿ ಮಮ್ಮಿ.
ನಾವು ಕೇಳಲಿಲ್ವಲ್ಲ.
ಮನೇಲಿ ಅಮ್ಮ ಕಾಯ್ತಿರ್ತಾಳೆ, ರೋಡಲ್ಲಿ ಯಮ ಕಾಯ್ತಿರ್ತಾನಂತೆ.
ಆರತಿ ಉಕ್ರದಲ್ಲಿ ಅಜ್ಜಿ ನಮ್ಗೆ ವಿಡಿಯೋ ಮಾಡಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು.
ನಮ್ಮ ಅಮ್ಮನ್ ಥರ ಅಮ್ಮನ್ನ ಪಡೆದ್ರೆ ಸಣ್ಣ ಆಯ್ತೀರಾ. ಯಾರು ದಪ್ಪ ಇರೋರ್ಗೆ ಹೇಳಿ ಬೇಕಾದ್ರೆ ನಮ್ಮ ಅಮ್ಮನ್ ದಾನ ಮಾಡ್ತೀನಿ. Hello guys, welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಇಲ್ವಲ್ಲ,
ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಚೆನ್ನಾಗಿದ್ದಾರೆ.
ಆ ಥರ ಏನಿಲ್ವಲ್ಲ,
ಬೆಳಿಗ್ಗೆ ಬೆಳಿಗ್ಗೆ ಎಲ್ಲೋಗ್ತಾ ಇದ್ದೀವಿ ಅಂತಂದ್ರೆ ಬಂದ್ವಿ ಮಮ್ಮಿ.
ನಾವು ಕೇಳಲಿಲ್ವಲ್ಲ,
ನೀನ್ ಕೇಳಿಲ್ಲ ಅಂದ್ರೆ ನಾನು ಹೇಳ್ತೀನಲ್ಲ, ಯಾಕಂದ್ರೆ ನಾನು ಪರವಾಗಿಲ್ಲ, ಇಂಟ್ರೆಸ್ಟ್ ಇರೋರು ಕೇಳ್ತಾರೆ.
ನಮ್ಗೆ ಇಂಟ್ರೆಸ್ಟ್ ಇಲ್ವಲ್ಲ ಕೇಳಿಸ್ಕೊಳಕ್ಕೆ.
ನಾವು ಎಲ್ಲರೂ ಫ್ಯಾಮಿಲಿ ಸಮೇತ ಟೆಂಪಲ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು aarathi ಉಕ್ಕಡಕ್ಕೆ ಹೋಗ್ತಾ ಇದ್ದೀವಿ.
ಅದ್ಯಾಕೆ ನಮ್ಮ ಅಪ್ಪ
ಅದಕ್ಕೆ ನಾನು ಸ್ಯಾರಿ ಹಾಕೊಂಡಿದ್ದೀನಿ ಗೈಸ್, ಸ್ಯಾರಿ. ಇವನ್ ನೋಡಿದ್ರೆ ಮಳೆ ಫ್ಲವರ್ ಫ್ಲವರ್ ಜಾತ್ರೆ ಪಾತ್ರೆ ಬಟ್ಟೆ ಹಾಕೊಂಡವನೆ. ಚೆನ್ನಾಗೈತೆ ಆಕ್ಚುಲಿ, ನಾನೇ ಸೆಲೆಕ್ಟ್ ಮಾಡಿದ್ದು.
ನಾನು ನೋಡಿ ಎಷ್ಟು ಎಂಟರ್ಟೈನಿಂಗ್ ಆಗಿ ಮಾಡ್ಕೊಡ್ತೀನಿ. ಥೂ, ನೀನು ಇದೆಯಲ್ವಪ್ಪ.
ವಾ, ಏನು ಎಂಟರ್ಟೈನ್ ಕೊಟ್ಟಿಲ್ಲ ಗೈಸ್ ಇವಂದು. ಪಾಪ ಚೇ ವಿಕ್ಕಿ ಅಣ್ಣಂದು ವ್ಲಾಗ್ ಅವನು ಮಾತಾಡ್ತಾನೆ ಸ್ಟಾರ್ಟಿಂಗಲ್ಲಿ, ಆದ್ರೆ ಅವ್ನಿಗೆ ಏನು ಮಾತಾಡ್ಬೇಕು ಅಂತಾನೆ ಗೊತ್ತಿರಲ್ಲ ಸುಮ್ಮನೆ.
ವಿಕ್ಕಿ, ಹೆಲ್ಮೆಟ್ ತೆಗಿಯಪ್ಪ ಅಲ್ಲಿ.
ನಮ್ಮ ಜರ್ನಿ ಮುಂದುವರ್ಸೋಣ.
ಇನ್ನೊಂದ್ಸಲಿ ಮಾಡ್ಕೊತೀನಿ ಇರೋ, ನಂದು ಅಪ್ಪ ಹೋಗ್ಯಲ್ಲ.
ಇಲ್ಲ, ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀರಾ? ನಮ್ಮ ಪಯಣ ಮುಂದೆ ಸಾಗುತ್ತೆ, ಅದನ್ನ ವ್ಲಾಗ್ ಮಾಡಿ ತೋರಿಸ್ತೀನಿ ನಾನು. ಬಾಯ್ ಬಾಯ್. ಗುದ್ಬಿಡೋ ಹೋಗಿ ಅಲ್ಲಿ ಹಸು ಗುದ್ಬಿಡೋತ್ತಾಗೆ.
ಅಯ್ಯೋ,
ಗೈಸ್, ಬೆಳಿಗ್ಗೆಯಿಂದ ಮಳೆ ನೋಡ್ತಾನೆ ಇದ್ದೀನಿ, ಹುಚ್ಚುಚ್ರು ತರ ಬೈತಾನೆ ಅವನೇ ನನ್ಗೆ. ಅದೇನಿಕೆ ಅಂತ ಗೊತ್ತಿಲ್ಲ, ಅದ್ ಯಾವ ದೆವ್ವ.
ಹೆಲ್ಮೆಟ್ ಹಾಕ್ಬಿಟ್ಟು ಹಿಂಗ್ ಕೂರ್ಸವಳೆ, ನನಗೆ ಅದಕ್ಕೇನೆ ಬೇಜಾರಾಗಿದೆ.
ಇನ್ನೇನಿಕೆ ರೂಲ್ಸ್ ಮಾಡು. ಬೆಳ್ ಬೆಳಿಗ್ಗೆ ದೆವ್ವ ಗಿವ್ವ ಮೆಟ್ಕಾಬಿಟ್ಟೈತ ಏನೋ ಒಂದು ಗೊತ್ತಾಯ್ತಾ ಇಲ್ಲ ಇವನ್ಗೆ.
ಗಾಯ್ಸ್, ರಾತ್ರಿ ಮಲಿಕಾಬೇಕಾದ್ರೆ ಹೆಲ್ಮೆಟ್ ಹಾಕ್ಸಿರೋದು ಇವಳು ನನಗೆ. ಬೆಳಗ್ಗೆವರೆಗೂ ತೆಗ್ದಿಲ್ಲ ಇನ್ನ ನಾನು.
ಅಯ್ಯೋ ಶಿವ,
ನನ್ನ ಕಷ್ಟ ನನಗ್ ಗೊತ್ತು.
ಅದಕ್ಕೆ ಅಲ್ಲಿ ಪಿಲ್ಲೋಸ್ ಎಲ್ಲ ಒಳಗಡೆ ಹೊಂಟೋಗ್ಬಿಟ್ಟೈತೆ. ಎಲ್ಲೋ ಹೋದ್ರು ಮಮ್ಮಿ ಡ್ಯಾಡಿ ಅವರು.
ಇಷ್ಟು ಹತ್ರದಿಂದ ಮುಖ ಹಿಡಿತಾಳೆ, ಅದ್ರಲ್ಲಿ ಬೇರೆ.
ವಿಕ್ಕಿ ಅಣ್ಣ, ನಾನು ಇದಿಟ್ಕೊಂಡಿಲ್ಲ, ಸ್ಟಿಕ್ ಏನು ಹಿಡ್ಕೊಂಡಿಲ್ಲ. ನಿನ್ನ ಇಷ್ಟು ದೂರದಿಂದ ತೋರ್ಸಕ್ಕೆ ನನ್ ಕೈ ಎಷ್ಟು ಉದ್ದ ಆಯ್ತೋ ಹಂಗೆ ತೋರ್ಸಕ್ ಆಗೋದು. ಪೆಟ್ರೋಲ್ ಹಾಕಿಸ್ಕೊಂಡು ನಮ್ ಗಾಡಿಗೂ ಮತ್ತೆ ಈ ಗಾಡಿಗೂ ಹೋಗ್ಬೇಕು ಇವಾಗ ನಾವು.
ಆಯ್ತಂಕಲ್, ನಿಮ್ದಾಯ್ತಾ?
ಅದಕ್ಕೆ ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಪಯಣ ಹೋಗೋಣ. ಹೇ, ಎಲ್ಲೋದ್ರು ಇವನಂತೂ. ಲೋ, ನಿನ್ನೂ ನೀನೇನು ದೊಡ್ಡ ಹೀರೋ ಅನ್ಕೊಬಿಟ್ಟಿದ್ಯಾ, ನೆಟ್ಟಗೆ ನಿಂತ್ಕೋ. ಹೇ ಪಾಪ ಛೇ, ಹೆಂಗಿದಾನೆ ಹುಡ್ಗ. ನಮ್ಮ ಮಮ್ಮಿ ಡ್ಯಾಡಿಯವರು ಈ ಗಾಡೀಲಿ ಅಂದ್ರೆ ಬತ್ತವ್ರೆ, ನವ ದಂಪತಿಗಳವರು. ಹಾ, ಇವ್ರು ಯಾವಾಗ್ಲೂ ನಮ್ಮನ್ನೇ ಫಾಲೋ ಮಾಡ್ಕೊ ಬರ್ತಾರೆ. ಹೇಳ್ಬೇಕಂದ್ರೆ ನಮ್ಮಪ್ಪನೇ ಈ ರೂಟ್ಗಳೆಲ್ಲ ನಮ್ಗೆ ಹೇಳ್ಕೊಟ್ಟಿರೋದು. ಆದ್ರೂ ನಮ್ಮಪ್ಪ ಮುಂದೆ ನೀವು ಹೋಗಿ ನಾವು ಬರ್ತೀವಿ ಹಿಂದೆಗಡೆ ಅಂತಾರೆ. ಏನ್ ಮಾತಾಡ್ಕೊ ಬರ್ತಾರೋ ಗೊತ್ತಿಲ್ಲ, ಪರ್ಸನಲ್ ಟಾಕ್ಸ್ ಇರುತ್ತೆ ಅನ್ಸುತ್ತೆ, ಅವ್ರಿಗೂ ಪ್ರೈವೇಸಿ ಇರುತ್ತಲ್ಲ ಅಲ್ವಾ ವಿಕೇಣ? ತುಂಬಾ ರೇರ್ ಅಲ್ಲಿ ಪ್ರೈವೇಸಿ ಸಿಗುತ್ತೆ ಅವ್ರಿಗೆ.
ಈಗ ಜಸ್ಟ್ ಮಾರ್ನಿಂಗ್ 9 o'clock ಆಗಿದೆ, ಆಗಲೇ ಇಷ್ಟೊಂದು ಟ್ರಾಫಿಕ್ ನಮ್ಮ ಮೈಸೂರಲ್ಲಿ. ಮೈಸೂರು ಯಾಕೋ ಬತಾ ಬತಾ ಬೆಂಗಳೂರು ಆಗೋ ಸಾಧ್ಯತೆಗಳು ಎಲ್ಲ ಕಡೆಯಿಂದನೂ ಕಂಡು ಬರ್ತಾ ಇದೆ. Heavy traffic, air pollution, dust pollution, accidents. ಯಪ್ಪ, ಒಂದು ಸಜೆಷನ್ ಏನಂತಂದರೆ, ಗಾಡಿ ಓಡಿಸ್ಬೇಕಾದ್ರೆ ಕೇರ್ಫುಲ್ಲಾಗಿ ಓಡಿಸಿ ಗೈಸ್. ಯಾಕಂತಂದರೆ ನಮ್ಮ ಬ್ಯಾಡ್ ಲಕ್ಕಿಗೆ ನಾವು ಕರೆಕ್ಟಾಗಿ ಬಂದರೂ ಆಪೋಸಿಟ್ ವೇಯಲ್ಲಿರೋರು ಹೆಂಗೆ ಬರ್ತಾರೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಮನೇಲಿ ನಿಮಗೋಸ್ಕರ ಎಲ್ಲರೂ ಕಾಯ್ತಿರ್ತಾರೆ, ಅದನ್ನೆಲ್ಲ ತಲೇಲಿ ಇಟ್ಕೊಂಡು ಆರಾಮ್ಸಾಗಿ ಕೇರ್ಫುಲ್ಲಾಗಿ ಓಡಿಸಿ. ಒಂದು 5-10 ನಿಮಿಷ ಲೇಟ್ ಆದರೂ ಪ್ರಾಬ್ಲಮ್ ಇಲ್ಲ.
ನಂತರ ಹೆಲ್ಮೆಟ್ ಹಾಕೊಂಡು ಓಡಾಡಿ.
ಹಾಂ, ನಮ್ಮ ಅಣ್ಣನ ಥರ ಹೆಲ್ಮೆಟ್ ಹಾಕೊಂಡು ಓಡಾಡಿ. ಹೆಲ್ಮೆಟ್ ಮಾತ್ರ ಮರಿಬೇಡಿ, ಹಾಕೊಂಡು ಓಡಿ.
ಸ್ಮಾರ್ಟ್ ಆಗಿ ಕಾಣಿಸ್ತಾ ಇದ್ದೀರಾ ಬರೋದು ಹೆಲ್ಮೆಟ್ ಅಲ್ಲೂ ಸಂತೋಷಕ್ಕೆ.
ಏನಂತಂದ್ರೆ ಬರ್ಬೇಕಾದ್ರೆ ಒಂದು ಆಂಬುಲೆನ್ಸ್ ನೋಡಿದ್ವಿ ಗೈಸ್ ಫ್ಲೈಓವರ್ ಹತ್ರ. ಅದ್ ನೋಡ್ಬಿಟ್ಟು ಒಂದ್ ಲೈನ್ ನೆನ್ಪಾಯ್ತು.
ಹೌದು,
ಮನೇಲಿ ಅಮ್ಮ ಕಾಯ್ತಿರ್ತಾಳೆ, ರೋಡಲ್ಲಿ ಯಮ ಕಾಯ್ತಿರ್ತಾರಂತೆ. ಯಾವ್ದೋ ಒಂದ್ ಆಟೋ ಮೇಲೆ ಬರ್ದಿದ್ರು, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನೆನ್ಪಾಯ್ತು ಅದನ್ನ, ಅದಕ್ಕೆ ಹೇಳೋದ ಅಂತ ಅನ್ಸ್ತು. ಯಾಕೆ ರಿಸ್ಕ್ ತಗೋತೀರಾ, ಗೋ ಸೇಫ್ ಡ್ರೈವ್ ಸೇಫ್ ಅಲ್ವಾ?
ಈ ತರ ಒಂದು ಮಾತು ಈ ಬಾಯಲ್ಲಿ ಬರ್ತದೆ ಅಂತ ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ.
ಹಾ,
ಆದ್ರೂ ಚೆನ್ನಾಗಿ ಹೇಳಿದ್ಯಾ, ಚೆನ್ನಾಗಿ ಹೇಳ್ದೆ.
ಯಾಕೆ?
ನಿಜವಾಗ್ಲೂ ತುಂಬಾ ಇನ್ಫಾರ್ಮೇಟಿವ್ ಮ್ಯಾಟ್ರ್ ಇದು, ತುಂಬಾ ಚೆನ್ನಾಗಿ ಹೇಳಿದ್ರು.
ಹಾ ಹಾ
ಇದನ್ನೆಲ್ಲಾರು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ, ನಿಧಾನಕ್ಕೆ ಹೋಗಿ. ಸ್ವಲ್ಪ 5-10 ನಿಮಿಷ ಲೇಟ್ ಆಗ್ಬೋದು ಎಲ್ಲಾರ ಹೋಗ್ಬೇಕಾದ್ರೆ, ಆದ್ರೆ ನಾವು ಮುಖ್ಯ, ನಾವು ಸೇಫ್ ಆಗಿರ್ಬೇಕು. ನಮ್ಮ ಮುಂದೆ ನಮ್ಗೆ ತುಂಬಾ ಜೀವಗಳು ವೆಯ್ಟ್ ಮಾಡ್ತಾ ಇರ್ತದೆ, ಅವ್ರಿಗೋಸ್ಕರನಾದ್ರೂ ನಾವು ಸೇಫ್ ಆಗಿ ಓಡಾಡೋಣ.
ಸೇಫ್ ಆಗು ಅಷ್ಟೇ.
Thank you.
ನಮ್ KRS ನೋಡಿ, ನಮ್ ಡ್ಯಾಮು ಆಫ್ಟರ್ ಲಾಂಗ್ ಇಯರ್ಸ್ ಆದ್ಮೇಲೆ 118.60 ಅಡಿ ತುಂಬಿದೆ ನಮ್ KRS dam. And ಏನೋ ತುಂಬಾ ವರ್ಷಗಳಾಗಿತ್ತಂತೆ ಈ ತರ KRS dam ನೀರು ತುಂಬಿ, ಇವಾಗ ತುಂಬಿದೆ, ಚೆನ್ನಾಗಿರುತ್ತೆ. ಬಟ್ ಇನ್ನೊಂದ್ ಕಡೆ ಹೋಗಿದಿದ್ರೆ ವ್ಯೂ ಚೆನ್ನಾಗ್ ಕಾಣಿಸೋದು, ಆದ್ರೂ ಪರವಾಗಿಲ್ಲ, ಇದು ಚೆನ್ನಾಗಿದೆ ವ್ಯೂ. ನೋಡಿ, ನಮ್ ಮೈಸೂರಿಗೆ ಬಂದ್ರೆ ನಿಮ್ಗೆ ಎಂತೆಂತ ಪ್ಲೇಸ್ಗಳು ಸಿಗುತ್ತೆ, ಎಷ್ಟು ಸುಪ್ರಸಿದ್ಧವಾಗಿದೆ ನಮ್ಮ ಮೈಸೂರು ಅಂತಂದ್ರೆ ಹೇಳೋದಕ್ಕೆ ವರ್ಣಿಸೋದಕ್ಕೆ ಪದಗಳು ಸಾಲಲ್ಲ. ಕೃಷ್ಣ ಸಾಗರ ಕಟ್ಟೆ ಅಲ್ವಾ ವಿಕಿರಣ?
Krishnaraja Sagara.
ಹಾ, ಕೃಷ್ಣರಾಜ ಸಾಗರ ಅಣೆಕಟ್ಟು. ಪರವಾಗಿಲ್ಲ, ನಂದು ಕನ್ನಡ ಚೆನ್ನಾಗೈತೆ ವಿಕಿರಣ. ಮೈಸೂರಿಗೆ ಬಂದ್ರೆ ಒಂದ್ಸಲ KRS ಡ್ಯಾಮ್ಗೆ ಬಂದು ವಿಸಿಟ್ ಮಾಡಿ. ಆ ಕಡೆ ಮೇಲೋದ್ರೆ ಅಲ್ಲಿ ಡ್ಯಾಮ್ ಕಾಣಿಸ್ತಾ ಇದೆಯಲ್ಲ, ಅಲ್ಲೂ ಕೂಡ ಒಂದ್ ವ್ಯೂ ಪಾಯಿಂಟ್ ಇದೆ. ಅಲ್ಲಿ ಬಿಡ್ತಾರೋ ಅಲ್ವಾ ಗೊತ್ತಿಲ್ಲ, ನಂಗೆ ಅಷ್ಟು ಐಡಿಯಾ ಇಲ್ಲ, ಒಂದ್ಸಲನೂ ನಾನು ಹೋಗಿಲ್ಲ. ಬಟ್ ಆ ಕಡೆನೂ ಹೋದ್ರು ಚೆನ್ನಾಗಿರುತ್ತೆ.
ಇದು KRS dam ಆದ್ರೆ ಇನ್ನೊಂದ್ ಸೈಡ್ ಬರುತ್ತೆ ಮೀನಾಕ್ಷಿಪುರ ಅಂತ, ಅಲ್ಲೂ ಹೋಗ್ಬೋದು. ಅಲ್ಲೂ ಕೂಡ ಎಲ್ಲ ನೀರ್ ಫುಲ್ ತುಂಬೋಗಿದೆ ಅಂತ ಸುಮಾರು ಜನ ಹೇಳಿದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿರೋರುವೆ. ಈ ಕಡೆ ಎಲ್ಲ ಬರೀ ಗ್ರೀನರಿನೇ ತುಂಬಿದೆ.
ಅಯ್ಯಪ್ಪ.
ಜಸ್ಟ್ ನಾವು we reached aarathi Ukkada. ಗಾಡಿ ಪಾರ್ಕ್ ಮಾಡ್ತವ್ರೆ.
ದೀಕ್ಷಿ, ನನ್ನ ತಲೆ ನೋಡು ಬೇಗ. ಈ ಕಡೆ ಬಾ.
aarathi ಉಕ್ಕಡ ದೇವಸ್ಥಾನಕ್ಕೆ ನಮ್ಮ ಫ್ಯಾಮಿಲಿ ಹೋಗ್ತಾ ಇದ್ದೀವಿ,
Welcome guys.
ಬನ್ನಿ ಹೋಗೋಣ. ಸಂಡೇ ಆಗಿರೋದ್ರಿಂದನೋ ಏನೋ ಒಂದ್ ಮಟ್ಟಿಗೆ ರಶ್ ಐತೆ ಗೈಸ್. ಏನೋ ನಮ್ಗೆ ಈ ತರ ದೇವಸ್ಥಾನದಲ್ಲಿ ರಶ್ ಇಲ್ದಿರೋ ಜೀವನನೇ ಇಲ್ಲ ಅನ್ನಂಗ್ ಅನ್ಸ್ಬಿಟ್ಟೈತೆ. ಆದ್ರೂ ಪರವಾಗಿಲ್ಲ, ರಶ್ ಇದ್ರುವೆ ಹೋಗ್ ದರ್ಶನ ಮಾಡ್ತೀವಿ. ಎಲ್ಲಿ ನೋಡಿದ್ರು ಈ ತರ ರಶ್ಶು ಗೈಸ್. ಭಾನುವಾರ ಬೇರೆ ಬಂದ್ಬಿಟ್ಟಿದೀವಿ. ಚೂರು ಬೇಗ ಎದ್ಬಿಟ್ಟು ಬಂದಿದ್ದಿದ್ರೆ ಆಗಿರೋದು. ಬೇಗ ಏನೋ ಎದ್ವಿ, ಹೊರಡೋದ್ ಲೇಟ್ ಆಯ್ತು ಅಷ್ಟೇ. ನಮ್ಮಣ್ಣ ಬರಲ್ಲ, ನಂಗೆ ರಶ್ ಆಗಲ್ಲ ಅಂತ ಅಂದ್ಬಿಟ್ಟು ಹೋಗಿ ನಿಂತ್ಕೊಂಡವನ ಆಚೆಗಡೆ. ನಾವು ಮಾತ್ರ ಹಿಂಗ್ ಬಂದು ನಿಂತಿದ್ದೀವಿ ಅಲ್ಲಮ್ಮ. ಡ್ಯಾಡಿ ಕೂದಲು ಸರಿಗ್ ಮಾಡ್ಕೊಳ್ಳಿ ಡ್ಯಾಡಿ. ಪಾಪ ಹೆಲ್ಮೆಟ್ ಹಾಕ್ಬಿಟ್ಟು ನಮ್ಮ ಹೇರ್ ಸ್ಟೈಲ್ ಎಲ್ಲ ಯಾವ ಥರ ಆಗೋಗಿದೆ ಅಂದರೆ, ನಾನು ತಲೆ ಬಾಚಿರ್ಲಿಲ್ಲ, ನಂದೇನು ಪ್ರಾಬ್ಲಮ್ ಇಲ್ಲ. ಇವ್ರ ಹೇರ್ ಸ್ಟೈಲ್ಗಳು ಈ ಥರ ಆಗಿದೆ. ರಶ್ ಮೇಲ್ ರಶ್ಶು. ನೋಡೋದ ದರ್ಶನ ಯಾವಾಗ ಸಿಗುತ್ತೆ ಅಂತ. ದರ್ಶನ ಮಾಡಲೇಬೇಕು ಅಂತ ಅನ್ಕ ಬಂದಿದ್ದೀನಿ. ಸೊ ರಶ್ ಆದರೂ ಪರವಾಗಿಲ್ಲ, ಮಾಡ್ತೀನಿ ದರ್ಶನನ. ಸಿಗೋಣ ದರ್ಶನ ಮಾಡಿಕೊಂಡು. ಮುಂದೆ ಮೇ ಬಿ ಕ್ಯಾಮ್ರಾ ರಿಸ್ಟ್ರಿಕ್ಟೆಡ್ ಇದೆ, ಪ್ರೊಹ್ಯಾಬಿಟೆಡ್ ಅಲ್ಲಮ್ಮ ಮುಂದೆಗಡೆ ಅಲ್ವಾ?
ಹೌದು ಅನ್ಸುತ್ತೆ.
ಹಾಂ, ಟೆಂಪಲ್ ಒಳಗಡೆ ಕ್ಯಾಮ್ರಾ ಪ್ರೊಹ್ಯಾಬಿಟೆಡ್ ಇದೆ. ಸೊ ಹಾಗಾಗಿ ದರ್ಶನ ಮಾಡ್ಬೇಕಾದ್ರೆ ಎಲ್ಲ ನಿಮಗೆ ವಿಡಿಯೋ ಮಾಡೋದಕ್ಕಾಗಲ್ಲ. ಸಿಗ್ತೀನಿ ಆಚೆ ಬಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು. Until then stay tune. ನೋಡಿದ್ರು ಇದೇ ಥರ ಕ್ಯೂ ಸಿಸ್ಟಮು. ಕ್ಯೂ ಅಲ್ಲಿ ಯಾವಾಗ ದರ್ಶನ ಆಗುತ್ತೋ ಒಂದು ಗೊತ್ತಿಲ್ಲ. ಬಂದ್ 10 ನಿಮಿಷ ಆಯ್ತು, ಇನ್ನೂ ಇಲ್ಲೇ ನಿಂತಿದ್ದೀವಿ ನಾವಂತೂ. ಮುಂದೆ ಹೋಯ್ತಾ ಇಲ್ಲ, ಹಿಂದೆ ಬಿಡ್ತಾ ಇಲ್ಲ. ಅದೇ ಗರ್ಭಗುಡಿ, ನಾವ್ ಅಲ್ಲಿ ಹೋಗ್ಬೇಕು. ಇಲ್ಲೇ ಒಂದ್ 3 ಲೈನ್ ಐತೆ. ಈ 3 ಲೈನ್ನ ಈ ರಶಲ್ಲಿ ದಾಟ್ಕೊಂಡು ತಾಯಿ ಅಹಲ್ಯ ದೇವಿಯವ್ರನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ.
ಭಕ್ತಾದಿಗಳಲ್ಲಿ ವಿನಂತಿ. ತಡೆ ಒಡೆಸುವ ಭಕ್ತಾದಿಗಳು ಶ್ರೀ ಉಕ್ಕಾಡಮ್ಮ ದೇವಸ್ಥಾನದ ಹಿಂಭಾಗ ತಡೆ ಒಡೆಯಲು ನಿರ್ಮಾಣ ಮಾಡಿರುವ ಜಾಗದಲ್ಲಿ ತಡೆ ಒಡೆಸಬೇಕು.
ಆದಷ್ಟು ಬೇಗ ದರ್ಶನ ಸಿಕ್ತ್ರೆ ಒಳ್ಳೇದು. ಹೊಟ್ಟೆ ಬೇರೆ ಹಸಿತೈತೆ. ನಮ್ಮ ಅಮ್ಮನ್ ಮಾತು ಕೇಳ್ಕೊಂಡು ತಿನ್ಕೊಂಡ್ ಬೇರೆ ಬಂದಿಲ್ಲ.
ಕೆಲವು ಸ್ಥಾನ ಹಾಗೂ ಅಕ್ಕಪಕ್ಕದ ಸ್ಥಳದಲ್ಲಿ ತಡೆ ಒಡೆಸುವುದರಿಂದ ನಿಮಗೆ ಹೆಚ್ಚಿನ ದೋಷ ಉಂಟಾಗುತ್ತದೆ.
ಮಾಡೋದೆಲ್ಲ ಮಾಡ್ಬಿಟ್ಟು ನೋಡಿ ಗೈಸ್ ಹೆಂಗ್ ನಿಂತವ್ರೆ. ಹೇಳ್ದೆ ಬೆಳಗ್ಗೆನೆ ಎದ್ದಿ ಮಾ ನಾಷ್ಟ ಮಾಡು ಮಮ್ಮಿ, ಹೊಟ್ಟೆ ಹಸಿಯುತ್ತೆ ಅಂತ.
ಆದ್ದರಿಂದ ಶ್ರೀ ಉಕ್ಕಾಡಮ್ಮ ದೇವಸ್ಥಾನದ ಹಿಂಭಾಗ ತಡೆ ಒಡೆಯಲು ನಿರ್ಮಾಣ ಮಾಡಿರುವ ಜಾಗದಲ್ಲಿ ತಡೆ ಒಡೆಸಿ ದೋಷ ಪರಿಹಾರ ಮಾಡಿಕೊಳ್ಳಬೇಕು.
ಅಂದ್ರೆ ಹೋಗ್ಬಿಟ್ಟು ಬಂದ್ಬಿಡೋದ, ಬೇಗ ಆಗೋಗುತ್ತೆ ಅಂತಂದ್ರು. ನೋಡಿದ್ರೆ 11 ಗಂಟೆ ತುಂಬ್ಸವ್ರೆ. ನಾನು ಹೊಟ್ಟೆ ಇನ್ನು ಊಟ ಕೊಟ್ಟಿಲ್ಲ. ನಾನೇನಕ್ಕೆ ಸಣ್ಣ ಆಯ್ತಾ ಇದ್ದೀನಿ ಅಂದ್ರೆ ಹಿಂಗೆ ಮನೇಲಿ ಊಟ ಕೊಡಲ್ಲ ನನ್ಗೆ. ಊಟ ಕೊಡ್ದೇನೆ ಈ ತರ ಸಣ್ಣ ಆಯ್ತಿರೋದ್ ನಾನು.
ಹೌದು,
ಏನಕ್ಕೆ ಅವ್ರು ನೋಡ್ತವ್ರೆ, ನಾನ್ ವ್ಲಾಗ್ ಮಾಡ್ತೀನಿ ಅಂತ ಅದಕ್ಕೆ ನೋಡ್ತವ್ರೆ. ಹಾಯ್ ಮಾಡ್ಬಿಡಿ, ಹಾಯ್ ಅನ್ಬಿಡಿ. ಹಿಂಗೆ ನೀವು ನಮ್ಮ ಅಮ್ಮನ್ ಥರ ಅಮ್ಮನ್ನ ಪಡೆದ್ರೆ ಸಣ್ಣ ಆಯ್ತೀರಾ. ಯಾರು ದಪ್ಪ ಇರೋರ್ಗೆ ಹೇಳಿ ಬೇಕಾದ್ರೆ ನಮ್ಮ ಅಮ್ಮನ್ ದಾನ ಮಾಡ್ತೀನಿ. ಹೋಯ್ತೀಯ ಮಮ್ಮಿ? ಮಾಡಲ್ಲ ಗೈಸ್, ಎಷ್ಟೇ ಕಷ್ಟ ಆದ್ರೂ ನಾನು ನಮ್ಮ ಅಮ್ಮನ್ ದಾನ ಮಾಡಲ್ಲ. ಚಿನ್ನದಂತ ಮಮ್ಮಿ. ಈ ಕಡೆ ಬೈಯೋದು ನಾನೇ, ಹೊಗಳೋದು ನಾನೇ, ಕನ್ಫ್ಯೂಸ್ ಆಗ್ಬಿಡಿ, ನಾನು ಹಂಗೇನೆ. ಇಲ್ಲಿ ಬಂದು ಕಾಯಿ ಹೊಡೆಸ್ಕೊಂಡು ನಂತರ ಪೂಜೆಗೆ ಈ ಸರತಿ ಸಾಲಲ್ಲಿ ಹೋಗ್ಬೇಕು. ಇದೇ ನಮ್ಮ aarathi ಉಕ್ಕಡದ ಅಹಲ್ಯ ದೇವಿ. ದರ್ಶನ ಏನೋ ಆಯಿತು. ಏನಂತಂದ್ರೆ ಸಂಡೇ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಈ ತರ ಟೈಮ್ಗಳಲ್ಲಿ ಬರಕ್ ಹೋದ್ರೆ ನಿಮ್ಗೆ ಜಾಸ್ತಿ ಹೊತ್ತು ದರ್ಶನ ಮಾಡೋದಕ್ಕಾಗಲ್ಲ, ರಪಾರ್ ಅಂತ ಕಳಿಸ್ಬಿಡ್ತಾರೆ, ನಿಂತ್ಕೊಳ್ಳೋಕ್ಕೂ ಟೈಮ್ ಕೊಡಲ್ಲ. ಸ್ವಲ್ಪ ಪೀಸ್ಫುಲ್ ಆಗಿ ಬೇಡ್ಕೊಳ್ಳೋಕ್ಕೂ ಆಗಲ್ಲ ದೇವ್ರ ಹತ್ರ, ಏನು ಮಾಡೋಕ್ಕಾಗಲ್ಲ. ಆಗ ಏನ್ ಮಾಡ್ಬೇಕಂತಂದ್ರೆ ಹಿಂಗೆ ಹಿಂಗ್ ಕುತ್ಕೊಬಿಟ್ಟು ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಬೇಡ್ಕೊಂಡು ಆಮೇಲೆ ಎದ್ದೋಗಿ.
ಆರಾಮಾಗಿ ಕೂತ್ಕೋಬೇಕು.
ಇಲ್ಲಾಂದ್ರೆ ನಾರ್ಮಲ್ ಡೇಸ್ಗಳಲ್ಲಿ ಬಂದ್ಬಿಟ್ಟು ಆರಾಮ್ಸೆ ದರ್ಶನ ಮಾಡ್ಕೊಂಡು ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಆರಾಮಾಗಿ ನಿಧಾನವಾಗಿ ದರ್ಶನ ಮಾಡ್ಕೊಂಡು ಪೀಸ್ಫುಲ್ಲಾಗಿ ಹೋಗ್ಬೋದು.
ಒಳಕ್ ಬಿಡ್ತಾರೆ ಪೂಜೆಗೆ ಅನ್ಕಂಡೆ, ಅವ್ರು ಬಿಡ್ಲೇ ಇಲ್ಲ. ಅಷ್ಟೇ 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 ಅಂತ ಕಳ್ಸಿದ್ರು.
ಬಟ್ ನಮಗೆ ನಾರ್ಮಲ್ ಡೇಸಲ್ಲಿ ಬರೋದಕ್ಕಾಗಲ್ಲ, ವೀಕೆಂಡ್ಸ್ ಟೈಮಲ್ಲೇ ನಮಗೂ ಫ್ರೀ ಇರೋದು. ಸೊ ಹಾಗಾಗಿ ಈ ಟೈಮಲ್ಲಿ ಬಂದ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಪ್ರಶಾಂತವಾಗಿ ದರ್ಶನ ಮಾಡ್ಕೊಂಡ್ವಿ. ಏನು ಮಾಡೋಕ್ಕಾಗಲ್ಲ, ಫ್ಯಾಕ್ಟ್ ಅಲ್ವಮ್ಮ?
ಹೌದು.
aarathi ಉಕ್ಕಡದಲ್ಲಿ ಅಜ್ಜಿ ನಮಗೆ ವಿಡಿಯೋ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು. 2 ರೀಲ್ಸ್ ಮಾಡಿದ್ವಿ, ಅವರು ಒಂದು ರೀಲ್ಸ್ ಅಲ್ಲಿ ಮಾಡಿದ್ದಾರೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀವಿ. Thank you.
ತುಂಬಾ thanks ಅಜ್ಜಿ.
ಅಜ್ಜಿ ಹಾಯ್ ಹೇಳ್ಬಿಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಹಾಯ್ ಅನ್ಬಿಡಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಇವನ್ದೊಂದಷ್ಟು ರೀಲ್ಸ್ಗಳನ್ನ ಮಾಡ್ಕೊಂಡು ನಾವಿವಾಗ ಮೈಸೂರ್ ಕಡೆ ಹೋಗ್ತಾ ಇದ್ದೀವಿ ಗೈಸ್. ನಮ್ಮಪ್ಪ ಎಲ್ಲೋ ಹೋಗಿದ್ದಾರೆ, ಈ ಪ್ರಸಾದನೋ ಅಥವಾ ಏನೋ ಇನ್ನೊಂದು ಆ ಕಡೆ ಒಂದ್ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಬೇಕು ಅಂತ ಹೋಗೋರೆ.
ಎಲ್ಲಿ ಅಂತ ನಮಗೂ ಗೊತ್ತಿಲ್ಲ.
ನೋಡಿದ್ರೆ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಫೋನ್ ಬೇರೆ ಪಿಕ್ ಮಾಡ್ತಿಲ್ಲ. ಅವ್ರು ಪಿಕ್ ಮಾಡಿ ಬಂದು ಹೋಗ್ಬೇಕು. ಹೊಟ್ಟೆ ಬೇರೆ ಹೆವಿ ಹಸಿತೈತೆ ಗೈಸ್, ಊಟನೇ ಮಾಡಿಲ್ಲ, ನಾಷ್ಟನೂ ಮಾಡಿಲ್ಲ. ನಮ್ಮಮ್ಮ ಹಸ್ಕೊಂಡ್ ಹೋಗೋದ ಅಂದ್ಬಿಟ್ಟು ಕರ್ಕ ಬಂದವ್ರೆ. ಪಾಪ ನಮ್ಮ ಅಣ್ಣ ಬೆಳಗ್ಗೆ ಬಂದಾಗ ಹೂವ ತರ ಅರಳುಕೊಂಡಿದ್ದ, ಈಗ ಬಾಡೋಗ್ಬಿಟ್ಟಿದ್ದಾನೆ. ಗೊತ್ತಾಯ್ತಾ? ಅಯ್ಯೋ ನೋಡು, ಅಲ್ಲಿ ನೋಡಿ ಗೈಸ್, ನಮ್ಮಪ್ಪ ಹೆಂಗ್ ತಿನ್ಕೊ ಬತ್ತವ್ರೆ, ನಮ್ಗೆ ಮಾತ್ರ ಇಲ್ಲ.
ನೋಡಿ, ಇದು ಎಲ್ಲ ಅವ್ರವ್ರ ಹೊಟ್ಟೆಗಳು ನೋಡ್ಕೊಂಡು ಸ್ವಾರ್ಥದಲ್ಲಿ ಬದುಕ್ತವ್ರೆ ಪ್ರಪಂಚ. ಇಳಿತೀನಿ ರೀ ಒಂದ್ ನಿಮಿಷ. ಸ್ವಾರ್ಥದಲ್ಲಿ ಬದುಕ್ತವ್ರೆ.
ನಾನು ಏನು ತಿಂದಿಲ್ಲ.
ಮಾತೆ ಜಗನ್ ಮಾತೆ, ನಾಷ್ಟ ಮಾಡಿಲ್ಲ, ಏನು ಇಲ್ಲ, ಏನಿಲ್ಲ. ತಿಂಡಿ ತಿಂಡಿ. ಈಗ ಈ ಜಿಲೇಬಿ ಗೈಸ್ ಹೇಳೋದ್ ಮರ್ತ್ಕೊಂಡೆ, ಯಾವಾಗ್ಲೂ aarathi ಉಕ್ಕಡಕ್ ಬಂದಾಗ ಇಲ್ಲೇನೆ ರೆಡಿ ಮಾಡ, ಅಂದ್ರೆ ಅಲ್ಲೇ ಜಿಲೇಬಿನ ಮಾಡಿಸ್ಕೊಂಡ್ ತಿನ್ನಿ. ಮಮ್ಮಿ ಈ ಕೆಳಗಡೆ ಇಡಿ, ಯಾಕಂದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಬಂದಾಗ ನಾನಂತೂ ಮಿಸ್ ಮಾಡಲ್ಲ. ಇಲ್ಲಿ ಆದಿ ಚುಂಚನಗಿರಿ ಎರಡು ಕಡೆ ಹೋದ್ರು ಮಿಸ್ ಮಾಡಲ್ಲ, ಜಿಲೇಬಿ ತಗೋತೀನಿ. ಅಲ್ಲೇ ಫ್ರೆಶ್ ಆಗಿ ಮಾಡಿರೋದು, ಚೆನ್ನಾಗಿರುತ್ತೆ ಟೇಸ್ಟ್. ಒನ್ಸ್ ಟ್ರೈ ಮಾಡಿ ನೀವು ಬಂದಾಗ, ಚೆನ್ನಾಗಿರುತ್ತೆ.
ದಯವಿಟ್ಟು ಟ್ರೈ ಮಾಡಿ.
ಮೈಸೂರಿಗೆ ರೀಚ್ ಆದ್ವಿ, ಬೋಗಾದಿ ಹತ್ತತ್ರ ಇದೀವಿ. ಇನ್ನೇನೋ ಮನೆಗೆ ಹೊರಡ್ತಾ ಇದೀವಿ. ಬಿಸಿಲು ತಡಿಯಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಲಸ್ಸಿ ತಗೊಂಡಿದೀನಿ ನಾನು. ಅವ್ನು ಮಜ್ಜಿಗೆ ಕುಡಿತವನೆ. ಲಸ್ಸಿ ಮಜ್ಜಿಗೆ ಕುಡ್ಕೊಂಡು ನಾವು ನಮ್ಮ ಮನೆಗೆ ಹೋಗ್ತಾ ಇದೀವಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
ನಾನು ಸಹ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಬ್ಬರು ನಾನು ಸಹ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching ಇಬ್ರದ್ದು ವ್ಲಾಗ್ನ.
Thank you for watching.
ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಒಂದು ಆರೈಕೆ ನಮ್ಮ ವಿಡಿಯೋಗಳ ಪೂರೈಕೆ.
ಆಶೀರ್ವಾದ ನಮ್ಮ ಮೇಲಿರಲಿ. Okay guys, thank you for watching my vlog. Subscribe us YouTube channel. Tata, bye bye, have a nice day.
Bye.